Hi hello, welcome back to my channel. ಹೇಗಿದ್ದೀರಾ? ಮತ್ತೆ ನಾನು ನಿಮಗೆ ಒಂದು sanitary ಮತ್ತು ಹಾರ್ಡ್ವೇರ್ ಶಾಪ್ಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇಲ್ಲಿ ನಿಮಗೆ ನಿಮಗೆ ಮನೆಗೆ ಬೇಕಾಗಿರುವ ಎಲ್ಲ ಹಾರ್ಡ್ವೇರ್ ಐಟಮ್ಸ್ ಹಾಗೆಯೇ sanitary ಐಟಮ್ಸ್ ಎಲ್ಲವೂ ಅವೈಲೇಬಲ್ ಇದೆ. ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿದೆ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಯಾಕೆಂದರೆ ನೆಕ್ಸ್ಟ್ ಒಂದು ನಾನು ವೀಡಿಯೋ ಬಿಡ್ತೀನಿ, ಅದರಲ್ಲಿ ನಿಮಗೆ ಒಂದು ಪರ್ಚೇಸ್ ಮೇಲೆ ಒಂದು ಕೂಪನ್ ಕೊಡ್ತಾರೆ, ಅದರಲ್ಲಿ ಆಫರ್ ಇದೆ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ ಆದಷ್ಟು ಈ ವಿಡಿಯೋವನ್ನು. ನಿಮಗೆ ಎಲ್ಲ ಥರದ sanitary ಮತ್ತು ಹಾರ್ಡ್ವೇರ್ ಐಟಮ್ಸ್ ಇಲ್ಲಿ ಸಿಗುತ್ತೆ. ಹಾಗೆಯೇ ನಿಮಗೆ ಮಿರರ್ಸ್, ಕಲರ್ ಕಲರ್ ಮಿರರ್ಸ್ ಸಿಗುತ್ತೆ. ಲೈಟಿಂಗ್ಸ್ ಅಂದರೆ ತ್ರೀ ಲೈಟ್ ಚೇಂಜ್ ಆಗುತ್ತೆ ಅದರಲ್ಲಿ. ನಿಮಗೆ ಹ ಪ್ರತಿ ಸಲವೂ ಇಲ್ಲಿ ಪ್ರಾಡಕ್ಟ್ಸ್ ಎಲ್ಲ ಚೇಂಜ್ ಚೇಂಜ್ ನ್ಯೂ ಅರೈವಲ್ ಪ್ರಾಡಕ್ಟ್ಸೇ ಬರುತ್ತೆ ಇಲ್ಲಿ. ಒಂದು ಸಲ ಹೋಗಿದ್ದ ಪ್ರಾಡಕ್ಟ್ಸ್ ಇನ್ನೊಂದು ಸಲ ಇರಲ್ಲ. ಮತ್ತು ಹೋಲ್ಸೇಲ್ ಪ್ರೈಸ್ ಇಲ್ಲಿ ಈ ಶಾಪಲ್ಲಿ. ಈ ಶಾಪ್ ಬಂದುಬಿಟ್ಟು ನಾನು ಅಡ್ರೆಸ್ ಹೇಳ್ತೀನಿ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಅಡ್ರೆಸ್ ಹೇಳ್ತೀನಿ, ಆಮೇಲೆ ನೀವು ಕಮೆಂಟಲ್ಲಿ ಕೇಳಬೇಡಿ. ಮತ್ತು ನಂಬರ್ ಸಹ ಹಾಕಿರ್ತೀನಿ, ಹಾಗೆಯೇ ನಾನು ಡಿಸ್ಕ್ರಿಪ್ಷನಲ್ಲಿ ಸಹ ಹಾಕಿರ್ತೀನಿ ನಂಬರ್ ಮತ್ತು ಅಡ್ರೆಸ್. ಅಲ್ಲಿ ಹೋಗಿ ಮತ್ತೆ ವೀಡಿಯೋ ಆದ ನಂತರ ಚೆಕ್ ಮಾಡ್ಕೊಳ್ಬೋದು. ನೋಡೋಣ ಇಲ್ಲಿ ಏನೆಲ್ಲ ಇದೆ ಅಂತ. ಗೋಲ್ಡನ್ ಮತ್ತು ಸಿಲ್ವರ್ ಹಾಗೆಯೇ ರೋಸ್ ಕಲರ್ ಇದು ಐಟಮ್ಸ್ ಎಲ್ಲ ಇಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಇದು ಕಿಚನ್ ಸಿಂಕ್ ಬಂದುಬಿಟ್ಟು ನೋಡಿ ಎರಡೂವರೆ ಸಾವಿರ ಇದಕ್ಕೆ. ಮತ್ತು ನಿಮಗೆ ತುಂಬ ಪರ್ಚೇಸ್ ಮಾಡಿದ್ದರ ಮೇಲೆ ಸ್ಪೆಷಲ್ ಡಿಸ್ಕೌಂಟ್ ಸಹ ಕೊಡ್ತಾರೆ ಅವರು. ಎಲ್ಲೆಲ್ಲಿಂದ ಜನ ಬರ್ತಾರೆ, ಉಡುಪಿಯಿಂದ ಎಲ್ಲ ಬರ್ತಾರೆ ಈ ಶಾಪಿಗೆ ಪರ್ಚೇಸ್ ಮಾಡಲಿಕ್ಕೆ. ಈ ಮೊದಲೊಮ್ಮೆ ಈ ಶಾಪಿದ್ದು ವಿಡಿಯೋ ಹಾಕಿದ್ದೆ ನಾನು. ನಾನು ಮೊನ್ನೆ ವಿಡಿಯೋ ಶಾಟ್ ಶೂಟ್ ಮಾಡಲಿಕ್ಕೆ ಹೋಗ್ತಾ ಇರುವಾಗನೇ ನನ್ನ ಯೂಟ್ಯೂಬರ್ ಸಬ್ಸ್ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅಲ್ಲಿ ಬಂದು ನಿಯರ್ ಒಂದು ಫಿಫ್ಟಿ ತೌಸಂಡ್ ಪರ್ಚೇಸ್ ಮಾಡಿ ಹೋಗಿದ್ದಾರೆ. ಹಾಗೆಯೇ ನಿಮಗೆ ಪೈಪ್ಸ್, ಅದರಲ್ಲಿ ಸಹ ನಿಮಗೆ ಎಲ್ಲ ಇಂಚಸ್ ಪೈಪ್ಸ್ ಇದೆ. ಹಾಗೆಯೇ ಪ್ಲಂಬಿಂಗ್ ಐಟಮ್ಸ್ ಸಹ ಇದೆ.
ಈ ಶಾಪ್ ಹೆಸರು ಬಂದು ಬಿಟ್ಟು ನ್ಯೂ ಕೆಲ್ವಿನ್ ಅಂತ. ಇದು ಅಜಾಜುದ್ದೀನ್ ಕ್ರಾಸ್ ರೋಡಲ್ಲಿ ಇದೆ. ಆಪೋಸಿಟ್ ಗುಜರಾತಿ ಟೆಂಪಲ್ ಇದೆ. ನಿಮಗೆ ಗೊತ್ತಿಲ್ಲ ಅನ್ ಗೊತ್ತಾಗಿಲ್ಲ ಅಂದರೆ ನೀವು ನಂಬರ್ ನಂಬರಿಗೆ ಕಾಲ್ ಮಾಡಿ ಹೋಗ್ಬೋದು. ಇದು ಬಂದರಲ್ಲಿ ಬರುತ್ತೆ, Bandar Azazuddin cross road near opposite ಇದು ಎಂಥ ಗುಜರಾತಿ ಟೆಂಪಲ್ ನಿಯರ್ ಇದು ಪಂಜಾಬಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇದೆ ನೋಡಿ ಪಕ್ಕದಲ್ಲೇ. ಹಾಗೆಯೇ ಎಲ್ಲ ಮನೆಗೆ ಬೇಕಾಗೋ ಫಿಟ್ಟಿಂಗ್ಸ್ ಐಟಮ್ಸ್ ಎಲ್ಲ ಸಿಗುತ್ತೆ. ಹಾಗೆಯೇ ನೀವು ಹೊಸ ಮನೆ ಕಟ್ತಾ ಇದ್ದರೆ ಇಲ್ಲಿ ಹೋಗಿ ಪರ್ಚೇಸ್ ಮಾಡಿ, ನಿಮಗೆ ತುಂಬ ಕಡಿಮೆಯಲ್ಲಿ ಸಿಗುತ್ತೆ. ನಂಬರ್ ಒನ್ ಹೋಲ್ಸೇಲ್ ಶಾಪ್ ಇದು. ಹಾಗೆಯೇ ನಿಮಗೆ ಎಲ್ಲ ಐಟಮ್ ಕೆಲವು ಐಟಮಿಗೆ ವಾರಂಟಿ ವಾರಂಟಿ ಇರುತ್ತೆ. ಹಾಗೆಯೇ ನಿಮಗೆ ರಿಪ್ಲೇಸ್ಮೆಂಟ್ ಇದೆ, ಏನಾದರೂ ಹಾಳಾದರೆ ನಿಮಗೆ ರಿಪ್ಲೇಸ್ ಮಾಡ್ಬೋದು. ಟ್ರಾನ್ಸ್ಪೋರ್ಟಲ್ಲಿ ಹಾಕಿ ನಿಮಗೆ ಕಳಿಸ್ಬೋದು, ರಿಟರ್ನ್ ಕಳಿಸ್ತಾರೆ ನಿಮಗೆ. ಹಾಗೆಯೇ ಬಾತ್ರೂಮ್ ಸೆಲ್ಫ್ಸ್ ಎಲ್ಲ ಇದೆ. ಹಾಗೆಯೇ ನಿಮಗೆ ಯಾವ ಡಿಸೈನಲ್ಲಿ ವಾಶ್ ಬೇಸಿನ್ ಎಲ್ಲ ಬೇಕು ತರಿಸಿ ಕೊಡ್ತಾರೆ ಅವರು, ನೀವು ಆರ್ಡ್ರ್ ಕೊಟ್ಟರೆ. ಹಾಗೆಯೇ ಕೊಂಬೋರ್ಡ್ ಸಹ ಹಾಗೆಯೇ ನಿಮಗೆ ಯಾವ ಟೈಪಲ್ಲಿ ಬೇಕು ನೀವು ಆರ್ಡ್ರ್ ಕೊಡಿ, ತರಿಸಿ ಕೊಡ್ತಾರೆ ಪಕ್ಕ. ಇಲ್ಲಿ ವಾಶ್ ಬೇಸಿನೆಲ್ಲ ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ನಂಬರ್ ಹಾಕ್ತೀನಿ, ಹಾಗೆಯೇ ಅಡ್ರೆಸ್ ಕೂಡ ಹಾಕ್ತೀನಿ. ಹಾಗೆಯೇ ವೆರೈಟೀಸ್ ಶವರ್ಸ್ ಇದೆ.
ಹಾಗೆಯೇ ತ್ರೀ ಕಲರ್ಸಲ್ಲಿ ನಿಮಗೆ ಟ್ಯಾಪ್ಸ್ ಎಲ್ಲ ಸಿಗುತ್ತೆ. ಹಾಗೆಯೇ ಪ್ಲಾಸ್ಟಿಕ್ ಟ್ಯಾಪ್ಸ್ ಇದೆ ನಿಮಗೆ ಕಡಿಮೆ ಪ್ರೈಸಲ್ಲಿ ಬೇಕಂದರೆ. ಹಾಗೆ ಮಿಕ್ಸರ್ಸ್, ಪ್ರತಿಯೊಂದು ಮನೆಗೆ ಬೇಕಾಗುವ ಐಟಮ್ಸ್ ಸಿಗುತ್ತೆ ನಿಮಗೆ ಈ ಶಾಪಲ್ಲಿ. ಎಲ್ಲ ಹೊಸ ಹೊಸ ಕಲೆಕ್ಷನ್. ಮಾಡರ್ನ್ ಬಾತ್ರೂಮ್ ಕಿಚನಿಗೆ ಬೇಕಾಗುವ ಎಲ್ಲ ಐಟಮ್ಸ್ ಇದೆ ಇಲ್ಲಿ. ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ ವಿಡಿಯೋವನ್ನು. ಫಿಫ್ಟಿ ಪರ್ಸೆಂಟ್ ಆಫರ್ ಅಂತೂ ಪಕ್ಕ ಇದೆ ಈ ಶಾಪಲ್ಲಿ. ಪ್ರತಿಯೊಂದು ಐಟಮಿಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಇದು ನೋಡಿ, ಈ ಶವರ್ ನೋಡಿ, ಒಂಥರ ಡಿಫ್ರೆಂಟ್ ಆಗಿದೆ. ಇದೆಲ್ಲ ಟವಲ್ ಹ್ಯಾಂಗರ್ಸ್ ಎಲ್ಲ ನೋಡಿ. Bye bye, thank you. Next ವಿಡಿಯೋದಲ್ಲಿ ಸಿಗ್ತೀನಿ.